ಅಪ್ರಾಪ್ತ ವಯಸ್ಸಿನವರಿಗೆ ಬೈಕ್, ಸ್ಕೂಟರ್ ನೀಡುವ ಪೋಷಕರಿಗೆ Bagepalli ಪಟ್ಟಣದ ಆರಕ್ಷಕ ನಿರೀಕ್ಷಕ ಪ್ರಶಾಂತ್ ವರ್ಣಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇಂದು ಪಟ್ಟಣದ ವಿವಿಧ ಶಾಲೆ ಹಾಗೂ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಸುಮಾರು 34 ದ್ವಿಚಕ್ರ ವಾಹನಗಳನ್ನು ಪೊಲೀಸರು ವಶಕ್ಕೆ ಪಡೆದು ಪೋಷಕರಿಗೆ ಇಂದು ಆರಕ್ಷಕ ನಿರೀಕ್ಷಕ ಪ್ರಶಾಂತ್ ವರ್ಣಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೊದಲ ಬಾರಿಗೆ ವಾಹನ ಲೈಸೆನ್ಸ್ ಹಾಗೂ ಆರ್ಸಿ ಪಡೆದು 1000 ರುಗಳ ದಂಡ ವಿಧಿಸಲಾಯಿತು. ತದನಂತರ ಮಾತನಾಡಿ, ಅರಿವಿಲ್ಲದ ಅಪ್ರಾಪ್ತ ವಯಸ್ಸಿನ ವಿದ್ಯಾರ್ಥಿಗಳು ಮನಸ್ಸೋ ಇಚ್ಛೆ ಬೈಕ್ ಚಲಾವಣೆ ಮಾಡುತ್ತಾರೆ. ಪಿಯು ವಯಸ್ಸಿನಲ್ಲಿ ಮೋಜಿಗೆ ವೇಗವಾಗಿ ಬೈಕ್ ಚಲಾಯಿಸುವುದು ಆ ಕ್ಷಣಕ್ಕೆ ಥ್ರಿಲ್ ಎನಿಸುತ್ತದೆ. ಆದರೆ ಆ ಕ್ಷಣಿಕ ಥ್ರಿಲ್ನಿಂದಾಗಿ ಸಾಕಷ್ಟು ಜೀವಗಳು ಬಲಿಯಾಗುತ್ತಿವೆ. ವಿದ್ಯಾರ್ಥಿ ಜೀವನದಲ್ಲಿ ಇರುವ ವಿದ್ಯಾರ್ಥಿಗಳ ಬದುಕಿನ ಮೇಲೆ ಪೋಷಕರು ಸಾವಿರಾರು ಕನಸುಗಳನ್ನು ಕಟ್ಟಿಕೊಂಡಿರುತ್ತಾರೆ. ವಿದ್ಯಾರ್ಥಿಗಳು ಪೋಷಕರ ಕನಸುಗಳನ್ನ ಕಮರಿ ಹಾಕುತ್ತಾರೆ. ಹೀಗೆ ಮಕ್ಕಳ ಕೈಗೆ ದ್ವಿಚಕ್ರ ವಾಹನ ಕೊಟ್ಟು ಸಿಕ್ಕ ಬಿದ್ದಲ್ಲಿ ಜೈಲು ಕಂಬಿ ಎಣಿಸಬೇಕಾಗುತ್ತದೆ ಎಂದರು. ಮೋಟಾರ್ ವಾಹನ ಕಾಯ್ದೆಗೆ ಕೇಂದ್ರ ಸರ್ಕಾರ ಇತ್ತೀಚೆಗಷ್ಟೇ ತಿದ್ದುಪಡಿ ತಂದಿದೆ. ಅದರ ಸೆಕ್ಷನ್ 199 ಅನ್ವಯ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಾಹನ ನೀಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಇದಕ್ಕಾಗಿ ಮಕ್ಕಳ ಪೋಷಕರು ಅಥವಾ ವಾಹನದ ಮಾಲೀಕರನ್ನ ಹೊಣೆಗಾರರನ್ನಾಗಿ ಮಾಡಲಾಗುತ್ತದೆ. ವಾಹನ ನೋಂದಣಿ ರದ್ದಾಗುವ ಜೊತೆಗೆ ಪೋಷಕರಿಗೆ 25,000 ದಂಡ ಮತ್ತು 3 ವರ್ಷ ಕಾಲ ಸೆರೆವಾಸವೂ ಅನುಭವಿಸಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಸುನಿಲ್, ಕಿರಣ್ ನಾಯಕ್, ಶ್ರೀಪತಿ, ಬಸವರಾಜು, ಕೃಷ್ಣಪ್ಪ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಹೆಸ್ರು ಹೇಳೋದಿಲ್ಲ, ಇದು ಕಾಲೇಜ್ ಹೆಸರು ನಾವು ಹೇಳಂಗಿಲ್ಲ. ಹೋಗಿ ನಡ್ಕೊಂಡು ಹೋಗ್ತಾರೆ. 60 ವರ್ಷದವ್ನು ಹೊಡೆದು ಪಾಪ 12 ದಿನ ಆಸ್ಪತ್ರೆಯಲ್ಲಿ ಇದ್ದು ಎಕ್ಸ್ಪೈರ್ ಆದ್ರು. ಯಾರ್ರೀ ಜವಾಬ್ದಾರಿ? ನಿಮಗೂ ಒಬ್ರು ತಂದೆನೋ ಅಣ್ಣ ಅಪ್ಪ ತಂಗಿ ಯಾರೋ ಒಬ್ರು ಇರ್ತಾರೆ. ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡೋಗಿ ಜೀವಗಳು ಹೋದ್ರೆ ಯಾರ್ರೀ ಜವಾಬ್ದಾರಿ? ಆ ಟೌನಲ್ಲಿ ಹೋಗ್ಲಿ, ಇಲ್ಲಿ ಅಷ್ಟು ಫಾಸ್ಟಾಗಿ ಹೋಗಕ್ ಆಗ್ತದೇನ್ರಿ? ಇಲ್ಲಿ ಹೋಗ್ಲಿ, ಅಂಥದ್ರಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆಗ್ಬೇಕು ಅಂದ್ರೆ ಹೆಂಗೆ? ಆಗ್ತದೇನ್ರಿ ಇಲ್ಲಿ ಅಷ್ಟು ಫಾಸ್ಟಾಗಿ ಹೋಗಕ್ ಆಗ್ತದ?
ಆಗಲ್ಲ, ಫಾಸ್ಟ್ ಆಗಲ್ಲ.
ಬಸ್ ಸ್ಟ್ಯಾಂಡ್ ಪಕ್ಕ ಕ್ರಾಸ್ ಮಾಡ್ದ ಬಂದಿಲ್ಲ, ಇಲ್ಲೆಲ್ಲ ಇರ್ಬೇಕು. ಕ್ರಾಸ್ ಮಾಡಿ ಆ ಕಡೆಯಿಂದ ಬರೋಂಗ್ ಟಚ್ ಆಗಿದ್ದಕ್ಕೆ ಬಿದ್ದಿದ್ದಕ್ಕೆ ಒಂದ್ ವಾರದ ಹಿಂದೆ ಡೆತ್ ಆಗೈತೆ. ಬಸ್ ಸ್ಟ್ಯಾಂಡ್ ಮುಂದೆಗಡೆ ಟೂ ವೀಲರಲ್ಲಿ ಬರ್ತಾ ಅವ್ರೆ, ಟಚ್ ಆಯ್ತು, ಬಿದ್ದು ಆಸ್ಪತ್ರೆಯಲ್ಲಿ ಒಂದು ವಾರ ಇದ್ಬಿಟ್ಟು ಜೀವ ಹೋಯ್ತು. ಎಷ್ಟು ಕೇಸಸ್ಸು ಎಷ್ಟು ಫೈನ್ಗಳು ಹಾಕ್ತಾನೆ ಇದೀವಿ. ನೀವು ನೋಡಿರ್ತೀರ ಎಷ್ಟೋ ಜನಕ್ಕೆ ಟ್ರಿಪಲ್ ರೀಡಿಂಗ್ ಆಗ್ತಾ ಇದೀವಿ, ಎಲ್ಲ ಆಗ್ತಿದೀವಿ. ಇನ್ನ ಹುಡುಗರು ಓದೋ ಏಜು ನಿಮಗೆ ಕೇಳೋ ಸಹಜ, ಗಾಡಿ ಕೊಡ್ಸು ಅದು ಇದು ಅಂತ. ಇದು ಏಜ್ ಎಲ್ಲ ಅವ್ರಿಗೆ ವಿತೌಟ್ DL ಗಾಡಿಗಳು ತಗೊಂಡು ಓಡಾಡೋದು. ಇಲ್ಲಿ ಓಡಾಡ್ತಾರೆ ಓಕೆ, ನಿಮಗೆ ಕಣ್ ತಪ್ಪಿ ಹೈವೇ ಗಿವೇಗೆ ಹೋದ್ರು ಏನ್ರಿ ಮಾಡ್ತೀರಿ?
ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನೊಂದ್ಸಲ ಬರುವಾಗ ನೀವು ಏನು ಆಕ್ಷನ್ ತಗೊಂಡು.
ಅಲ್ಲ, ಇನ್ನೊಂದ್ಸರಿ ಆಯ್ತು ಅಂದ್ರೆ ನಾವು ಓನರ್ ಆಫ್ the vehicle, ನಮ್ಮ ಕಾನೂನಲ್ಲಿ ಇರೋದೇ ಆಕ್ಚುಲಿ ಈ ಸರಿನೇ ಓನರ್ ಆಫ್ the vehicle ಮೇಲೆ IMV act ಅಂತಿದೆ, ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟ್ ಅಂತ.
ಇಲ್ಲ ಇಲ್ಲ ಇಲ್ಲ, ಇವತ್ತು
ಅದ್ರ ಪ್ರಕಾರ ನಾವು ಓನರ್ ಆಫ್ the vehicle ಮೇಲೆನೆ ಆಕ್ಷನ್ ತಗೊಂಡು ಕೇಸ್ ರಿಜಿಸ್ಟರ್ FIR ಮಾಡಲೇಬೇಕು.
ಬಟ್ ಇದೊಂದು ಸರಿ ನಾವು ವಾರ್ನ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಮತ್ತೆ ರಿಪೀಟ್ ಆಗಬಾರ್ದು. ಎಲ್ಲಾರ್ದು ಇವಾಗ ನೋಟ್ ಮಾಡ್ಕೋತೀವಿ. ಯಾವುದ್ರಲ್ಲಿ ನಮ್ಮ ಮಷಿನ್ಸ್ ಇದಾವೆ, ಅದ್ರಲ್ಲಿ ನಿಮ್ಮ ನಂಬರ್ಗಳು ಎಲ್ಲ ನೋಟ್ ಮಾಡ್ಕೊಂಡು ನಿಮ್ಮ ಡೀಟೇಲ್ಸ್ ನೋಟ್ ಮಾಡ್ಕೊತೀವಿ. ಒಬ್ಬೊಬ್ಬರೇ ಬಂದು ನಿಮ್ಮದು ಡೀಟೇಲ್ಸು, DL details ಎಲ್ಲ ಕೊಟ್ಬಿಟ್ಟು ಕೊಡಿ. ಮತ್ತೆ ಇದೇ ರಿಪೀಟ್ ಆಗಿ ಮತ್ತೆ ನೆಕ್ಸ್ಟ್ ಟೈಮ್ ನಾಳೆ ಬರ್ತೀವೋ ನಾಳೆ ಬರ್ತೀವೋ ಮತ್ತೆ ಹಿಡಿದ್ರೆ ನಿಮಗೆ ಪೇರೆಂಟ್ಸಿಗೆ ದಯವಿಟ್ಟು ಹೇಳಿದ್ದೀವಿ, ನಾವು ಕಾನೂನು ಫಾಲೋ ಅಪ್ ಮಾಡೋದಕ್ಕೆ ಇದೀವಿ ಹೊರತು ನಿಮಗೆ ತೊಂದರೆ ಕೊಡೋದಕ್ಕಲ್ಲ. ಮತ್ತೆ ಕೇಸ್ ರಿಜಿಸ್ಟರ್ ಆಯ್ತು.